Darshan ಬೇಲ್ ಅರ್ಜಿ ಇವತ್ತು ವಿಚಾರಣೆಗೆ ಬರ್ತಾ ಇದೆ. ದರ್ಶನ್ಗೆ ಬೇಲ್ ಸಿಗುತ್ತಾ ಅನ್ನುವಂಥದ್ದು ಇಂಪಾರ್ಟೆಂಟ್ ಪ್ರಶ್ನೆ. ಈ ಈ I T ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಗೊಂದಲಗಳಿವೆ. ಯಾಕಂದರೆ ದುಡ್ಡು ಎಲ್ಲಿಂದ ಬಂತು, ಏನು ಎತ್ತ ಅಂತ, ಅದೇನಾದರೂ ಮುಳುವಾಗುತ್ತಾ, ಇಂಥ ಪ್ರಶ್ನೆಗಳು ಕೂಡ ಇವೆ. A one Pavithra, A two Darshan city civil ಕೋರ್ಟ್ನಲ್ಲಿ ಇವತ್ತು ವಿಚಾರಣೆಗೆ ಬರ್ತಾ ಇದೆ. ಏನಾದರೂ ಅದೃಷ್ಟ ಖುಲಾಯಿಸಿದರೆ ಬೇಲ್ ಸಿಗಬಹುದು ಅನ್ನುವಂಥ ನಿರೀಕ್ಷೆಗಳಿವೆ. ನೋಡಬೇಕು ಏನಾಗುತ್ತೆ ಅಂತ. ಅದರಲ್ಲೂ ಈ ದುಡ್ಡು ಎಲ್ಲಿಂದ ಬಂತು, ಏನು ಎತ್ತ, ಅಲ್ಲಿ I T ಬೇರೆ ಎಂಟ್ರಿ ಆಗಿದೆ. ಬನ್ನಿ, ನಮ್ಮ ಪ್ರತಿನಿಧಿ ಜಗದೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಜಗದೀಶ, ಇವತ್ತು ಏನಿವತ್ತು ದರ್ಶನ್ ಅವರ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತೇನಾದರೂ ಒಂದು ಸಿಹಿ ಸುದ್ದಿ ಸಿಗ್ಬೋದು ಅನ್ನುವಂಥ ನಿರೀಕ್ಷೆ ಇದೆ, ಆಗುತ್ತಾ? ಅಥವಾ ಏನಾದರೂ ಇ ಟಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಗೊಂದಲಗಳಾಗ್ಬೋದಾ?
ರಂಗನಾಥ್, ಈಗಾಗಲೇ ದರ್ಶನ್ ಜೈಲು ಸೇರಿ ನೂರು ದಿನ ಕಳೆದಿದೆ. ಅದಾದ ಬಳಿಕವಾಗಿ ಇವತ್ತು ಒಂದು ಭಾರಿ ಬೆಳವಣಿಗೆಯ ಒಂದು ಸಾಧ್ಯತೆಗಳಿರುವಂಥದ್ದು. ಈಗಾಗಲೇ ಜಾಮೀನಿನ ಅರ್ಜಿಯನ್ನ ದರ್ಶನ್ ಅವರು ಹಾಕಿದ್ದಾರೆ. ಅದೇ ನಿಟ್ಟಲ್ಲಿ ಆಕ್ಷೇಪಣೆಗೆ ಶುಕ್ರವಾರ ಎಸ್ ಪಿ ಪಿ ಅವರು ಹಾಕಿದ್ರು ಕೂಡ ವಾದ ಮಂಡನೆಗೆ ಒಂದು ಅವಕಾಶವನ್ನ ಕೋರಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಕೋರ್ಟಿನಲ್ಲಿ ಏನು ಒಂದಷ್ಟು ಡೆವಲಪ್ಮೆಂಟ್ಗಳಾಗ್ಬೋದು. ಅಂದ್ರೆ ಸೆಷನ್ಸ್ ಕೋರ್ಟ್ನಲ್ಲಿ ಏನು C C H fifty seven court ಹಾಲ್ನಲ್ಲಿ ಒಂದಷ್ಟು ಬೆಳವಣಿಗೆಗಳಾಗುವಂಥದ್ದು. ದರ್ಶನ್ಗೆ ಸಂಬಂಧಿಸಿದಂತೆ ಒಂದು ಈಗಾಗಲೇ ಜಾಮೀನಿಗೆ ಅಗತ್ಯವಾಗಿರುವಂಥದ್ದು. ಅಂದರೆ ತನಿಖೆಯ ಸಂದರ್ಭದಲ್ಲಿ ಪೊಲೀಸರು ಸಲ್ಲಿಸಿದಂತಹ ಚಾರ್ಜ್ ಶೀಟ್ ಆಗಿರ್ಬೋದು, ಜೊತೆಗೆ ತನಿಖಾ ಹಂತದಲ್ಲಿ ಸಿಕ್ಕಿರುವಂತಹ ಮಾಹಿತಿಗಳಾಗಿರ್ಬೋದು, ಈ ಎಲ್ಲವನ್ನು ಆಧರಿಸಿಕೊಂಡು ಯಾವ ರೀತಿಯಲ್ಲಿ ದರ್ಶನ್ಗೆ ಬೇಲ್ ಸಿಗಬಹುದು ಅನ್ನುವಂಥ ನಿಟ್ಟಲ್ಲಿ, ಜೊತೆಗೆ ದರ್ಶನ್ನ ಪಾತ್ರ ಈ ಪ್ರಕರಣದಲ್ಲಿ ಯಾವ ರೀತಿ ಇಲ್ಲ ಅನ್ನುವಂಥ ನಿಟ್ಟಲ್ಲಿ ಈಗಾಗಲೇ ದರ್ಶನ್ ಪರ ವಕೀಲರಾಗಿರುವಂತಹ ಸುನೀಲ್ ಅವರು ಒಂದಿಷ್ಟು ವಿಚಾರಗಳನ್ನ ಕೋರ್ಟ್ನಲ್ಲಿ ತಿಳಿಸಿರುವಂಥದ್ದು. ಜೊತೆಗೆ ಏನು ಸಿಕ್ಕಿರುವಂತಹ ಸಾಕ್ಷಿಗಳಾಗಿರ್ಬೋದು, ಜೊತೆಗೆ ಅಲ್ಲಿನ ವೈದ್ಯಕೀಯ ಪರೀಕ್ಷಾ ವರದಿ ಇರ್ಬೋದು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗಿರ್ಬೋದು, ಜೊತೆಗೆ ವೈಜ್ಞಾನಿಕ ಸಾಕ್ಷಿಗಳಾಗಿರ್ಬೋದು, ಅಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಏನೇನು ಕಲೆಕ್ಟ್ ಮಾಡಿದ್ದಾರೆ, ಇವೆಲ್ಲವನ್ನು ಕೂಡ ತಳೆ ಹಾಕಿ ದರ್ಶನ್ನ ಪಾತ್ರ ಯಾವ ರೀತಿ ಇಲ್ಲ ಅನ್ನುವಂಥ ನಿಟ್ಟಲ್ಲಿ ಒಂದಷ್ಟು ಅಂಶಗಳನ್ನ ಉಲ್ಲೇಖಿಸಿ ಈಗಾಗಲೇ ಜಾಮೀನು ಕೋರಿ ಒಂದು ವಾದವನ್ನು ಕೂಡ ಮಂಡನೆ ಮಾಡಿದ್ದಾರೆ. ಅದೇ ನಿಟ್ಟಲ್ಲಿ ಈಗಾಗಲೇ ಏನು ಪೊಲೀಸರ ಪರವಾಗಿ ಎಸ್ ಪಿ ಪಿ ಅವರು ಕೂಡ ಒಂದು ವಾದವನ್ನ ಇವತ್ತು ಆರಂಭಿಸಲಿದ್ದಾರೆ.
ಎಸ್,
ಜೊತೆಗೆ ಮತ್ತೊಂದು ಕಡೆ ಪವಿತ್ರ ಗೌಡನ ಜಾಮೀನು ಅರ್ಜಿ ಕೂಡ ಇವತ್ತು ನಡೆಯುವಂಥದ್ದು.
ಓಕೆ,
ರಂಗನಾಥ್.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಸಾಮಾನ್ಯವಾಗಿ ಏನಂದರೆ ಈ ಸಿನಿಮಾಗಳು ಬಂದಂಥ ಸಂದರ್ಭದಲ್ಲಿ ನಾವು ಇಪ್ಪತ್ತೈದನೇ ದಿನ, ಐವತ್ತನೇ ದಿನ, ಎಪ್ಪತ್ತೈದನೇ ದಿನ, ನೂರನೇ ದಿನ ಅಂತೀವಿ. ಆದರೆ ನೋಡಿ, ನೂರ ಒಂದು ದಿನಗಳಾಯಿತು. ನೂರ ಒಂದು ದಿನಗಳಾದ ಮೇಲಾದರೂ ಏನಾದರೂ ಒಳ್ಳೆ ಸುದ್ದಿ ಸಿಗುತ್ತಾ ಅಂತ ದರ್ಶನ್ ಕಾಯ್ತಾ ಇದ್ದಾರೆ.